ಜಾತೀಯ ಚುನಾವಣೆ ಮಾಡಬೇಕು ಅಂದ್ರೆ ಒಕ್ಕಲಿಗರ ಸಂಘದಲ್ಲಿ ಒಕ್ಕಲಿಗರು ಚುನಾವಣೆ ಮಾಡ್ಕೊಂತಾರೆ, ದೇವ್ರ ಸಂಘದಲ್ಲಿ ದೇವ್ರ ಚುನಾವಣೆ ಮಾಡಲಿ. ಈ ಚುನಾವಣೆಯಲ್ಲಿ ಬಂದ್ಬಿಟ್ಟು ದೇವ್ರ ಚುನಾವಣೆ ಮಾಡೋದು ಬೇಡ. ದೇವ್ರ ಚುನಾವಣೆಯನ್ನು ಮಾಡೋದಕ್ಕೆ ಇದು ವೇದಿಕೆ ಅಲ್ಲ. ಮಡಿವಾಳರ ಸಮಾಜ ಇದೆ, ಎಸ್ ಸಿ ಎಸ್ ಟಿ ಸಮಾಜ ಇದೆ, ಬೇರೆ ಬೇರೆ ಸಮಾಜ, ಅವ್ರ ಸಂಘಟನೆ ಇದೆ, ಅಲ್ಲಿ ಚುನಾವಣೆಗಳನ್ನು ಮಾಡ್ಕೊಳ್ಳೋಣ, ಅಲ್ಲಿ ಆ ಸಮಾಜಗಳನ್ನು ಉದ್ಧಾರ ಮಾಡೋಣ. ಆದ್ರೆ ಇಲ್ಲಿ ತಂದ್ಬಿಟ್ಟು ಆ ಘರ್ಷಣೆಗಳೇ ಹಾಕಿ ವ್ಯವಸ್ಥಿತವಾಗಿರ್ತಕ್ಕಂಥ ಸಮಾಜವನ್ನ ಭಾವನಾತ್ಮಕವಾಗಿ ಒಡಿತಕ್ಕಂಥದ್ದು ಮತ್ತು ಹಣ, ಹೆಂಡದ ಬಲ ಮತ್ತು ಅಧಿಕಾರದ ದುರುಪಯೋಗ ಮಾಡಿಕೊಂಡು ಆ ದೌಲತ್ತು ಮೇಲೆ, ಆ ದುರಂಕಾರದ ಮೇಲೆ ಮಾಡ್ತಕ್ಕಂಥ ಚುನಾವಣೆಗಳಿದ್ದಾವೆ. ಅದಕ್ಕೆ ಇತಿಶ್ರೀ ಹಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಅಭಿವೃದ್ಧಿಯನ್ನು ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋದಾದ್ರೆ, ಅಂದ್ರೆ ಇವತ್ತು ನಾವು ರಾಘವೇಂದ್ರ ಅವ್ರನ್ನ ನಾನೂರು ಚಾರ್ಸೋ ಪಾರ್ ಅಂತ ಹೇಳ್ಬಿಟ್ಟು ಏನು ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ ಮತ್ತು ಯಾವ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಾಸ್ ಕಾ ಸಾಥ್ ರಾಜಕಾರಣಿಗಳಿಗೆ ಕಾಲಿಗೆ ಬೀಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಹಾಗಾಗಿ ಚುನಾವಣೆ ಅಂತಕ್ಕಂಥದ್ದು ಮಕ್ಕಳಾಟ ಅಲ್ಲ. ಚುನಾವಣೆ ಅನ್ನೋದು ದ್ವೇಷ ಮಾಡ್ತಕ್ಕಂಥದ್ದಲ್ಲ. ಅಣ್ಣನ ದ್ವೇಷ ಮಾಡು, ನಮ್ಮ ಅಣ್ಣನ ಬಗ್ಗೆ ಏನು ಬೇಕಾದರೂ ಹೇಳು, ಆ ಥರ ಮಾಡ್ತಕ್ಕಂಥದ್ದಲ್ಲ. ನಾವು ದೀಪಾವಳಿ ಹಬ್ಬ, ಗಣಪತಿ ಹಬ್ಬ ಮಾಡಿದಾಗ ನಮ್ಮ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಹೇಗೆ ಎಲ್ಲದನ್ನು ಬಗೆಹರಿಸ್ಬಿಟ್ಟು ಒಂದೇ ಪಂಕ್ತಿನಲ್ಲಿ ಊಟ ಮಾಡ್ತೀವೋ ಬಿಟ್ರೆ ಹೆಂಗಾಗತ್ತೆ? ಈ ಚುನಾವಣೆ ಆದಮೇಲೆ ಅವ್ರು ಹೇಳಿದ್ದಾರೆ, ನಾನು ಇಪ್ಪತ್ನಾಲ್ಕು ಗಂಟೆ ನಾನು ಡಾನ್ಸ್ ಮಾಡ್ತಾನೆ ಇರ್ತೀನಿ, ನಾನು ಕುಣಿತಾನೆ ಇರ್ತೀನಿ, ಇಲ್ಲಿ ಕುಣಿತೀನಿ ಅಂತ ಹೇಳಿ. ದಯಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಅಭಿಮಾನಿಗಳನ್ನ ದೇವರು ಅಂದವರು, ಅದಕ್ಕೋಸ್ಕರನೇ ಒಂದು ಜೀವನವನ್ನು ಪೂರ್ಣವಾಗಿ ಮುಡಿಪಾಗಿಟ್ಬಿಟ್ಟು ಕಲಾ ಸೇವೆ ಮಾಡ್ಕೊಂಬಂದಿರ್ತಕ್ಕಂಥವ್ರು. ರಾಜಕೀಯದಲ್ಲಿ ಅವರು ಆಸಕ್ತಿ ಇದೆ ಅಂತ ಹೇಳ್ಬಿಟ್ಟು ರಾಜ್ಕುಮಾರ್ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.